ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೆ ಮತ್ತು ಜಾಗೃತಿ ಪ್ರಕಾಶನ ಮತ್ತು ಟ್ರಸ್ಟ್ ಅವರಿಗೆ ನಾನು ಕೂಡ ಧನ್ಯವಾದವನ್ನು ಸಲ್ಲಿಸ್ತಾ ಮಂಜುನಾಥ್ ಅವರು ಡಾಕ್ಟ್ರೇಟ್ ಬಂದಿದೆ ಖುಷಿ ಅದ್ರ ಜೊತೆ ಈ ಥರದ ಒಂದು ಹವ್ಯಾಸಿ ಬರಹಗಾರರಾಗಿ ಒಂದು ಕಲಾವಿದರಾಗಿ ಮತ್ತು ನಮ್ಮ ನಾಡಿನ ಸಾಹಿತ್ಯವನ್ನು ಉಳಿಸುವಂಥ ಬೆಳೆಸುವಂಥ ಒಂದು ದೊಡ್ಡ ಕಾಯಕವನ್ನು ಮಂಜುನಾಥ್ ಅವರು ಮಾಡ್ತಿದ್ದಾರೆ ಅವ್ರಿಗೊಂದು ಜೋರ ಚಪ್ಪಳೆಗೂ ಅಭಿವೃದ್ಧಿ ಸಲ್ಲಿಸ್ತಾರೆ ಸಾಮಾನ್ಯವಾಗಿ ಹವ್ಯಾಸಿ ಬರಹಗಾರ ಇರ್ಬೋದು ಬೇರೆ ಬೇರೆ ಇರ್ಬೋದು ಕತೆ ಕವನ ಕಾದಂಬರಿಗಳನ್ನ ಬರೆಯುವಂಥವ್ರು ಕೇವಲ ಬೇರೆ ಬೇರೆ ಪ್ರೊಫೆಷನ್ ಇರ್ತಾರೆ ಆದ್ರೆ ಸರ್ಕಾರಿ ನೌಕರಿಯಲ್ಲಿದ್ದು ಈ ತರದ ಒಂದು ಕೆಲಸವನ್ನ ಮಾಡುವಂತ ಸೀಮಿತ ಸಂಖ್ಯೆಯಲ್ಲಿ ಕಡಿಮೆ ಸಂಖ್ಯೆಯಲ್ಲಿ ಮಂಜುನಾಥ್ ಅವರು ಮೇಲ್ಪಂಕ್ತಿಯಲ್ಲಿ ನಿಲ್ತಾರೆ ಎನ್ನುವಂಥದ್ದು ಅಭಿಮಾನದ ಮಾತು ಮುಂದುವರೆದು ಇವತ್ತಿನ ಪುಸ್ತಕ ಯೋಗ ಪಥ ಅನ್ನುವಂಥ ಪುಸ್ತಕ ಸಹಜವಾಗಿ ಸರ್ಕಾರಿ ನೌಕರ ಅನ್ಸುತ್ತೆ ಎತ್ತಡ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದ ಎತ್ತ ವೈ ಅಂತ ಹೇಳ್ತಾರೆ ಅಕ್ಕ ಮಾದಿ ವಚನದಲ್ಲಿ ಸಹಜ ಇವ್ರಿಗೂ ಸರ್ಕಾರಿ ನೌಕರಿಗೂ ಮತ್ತೆ ಈ ಕಾದಂಬರಿಗೂ ಎಲ್ಲಿಗೆ ಸಂಬಂಧ ಅಂದ್ರೆ ವೃತ್ತಿಯ ಜೊತೆ ಪ್ರವೃತ್ತಿ ಅನ್ನುವಂಥದ್ದು ಇರ್ತದೆ ಒಂದಿಷ್ಟು ಆ ಪ್ರವೃತ್ತಿಯನ್ನ ಏನಾದ್ರೂ ಕೂಡ ನಾನು ಈ ಸಮಾಜಕ್ಕೆ ಕೊಡಬೇಕು ನಾನು ಈ ದೇಹ ಬದುಕಿರುವಂಥದ್ದು ಕೇವಲ ನನಗೆ ನನ್ನ ಕುಟುಂಬಕ್ಕೆ ಸೀಮಿತ ಅಲ್ಲ ಈ ಸಮುದಾಯದ ಅಭಿವೃದ್ಧಿಗಾಗಿ ಮತ್ತೆಗಾಗಿ ಅಂತೇಳಿ ಯೋಚನೆ ಮಾಡಿ ಈ ಒಂದು ಕೆಲಸವನ್ನು ಮಾಡಿದ್ದಾರೆ ಬಗ್ಗೆ ಬಗ್ಗೆ ಇವತ್ತು ಪರ್ಸನಲ್ ಆಗಿ ಭೇಟಿಯಾಗಿ ತುಂಬಾ ಖುಷಿ ಆಯ್ತು ಅಂತ ಹೇಳ್ತಾ ಇದ್ದೀನಿ ತುಂಬಾ ಖುಷಿ ಆಯ್ತು ನನ್ಗೆ ಆ ನಾನು ಇನ್ನೂ ಓದಕ್ ಕಲಿತಾ ಇದ್ದೀನಿ ಸೊ ನಾನು ಹೇಳಿದೆ ನನ್ ಯಾಕೆ ನನ್ಗೆ ಅಷ್ಟೊಂದು ಏನೋ ಓದಕ್ಕೆ ಬರಲ್ಲ ನಾನು ಮಾತಾಡ್ತೀನಿ ಬಟ್ ಕನ್ನಡ ಅಂದ್ರೆ ತುಂಬಾನೇ ಇಷ್ಟ ತುಂಬಾ ಹಾರ್ಮಲ್ ಆಗಿ ಕಲೀಲಿಲ್ಲ ಎಲ್ಲರೂ ನಮ್ಮ ಮಾತು ಕೇಳಿ ಒಂದಷ್ಟು ಧಾರಾವಾಹಿ ನೋಡಿ ಕೋಸ್ಟಾರ್ ಜೊತೆ ಮಾತಾಡಿ ನಾನು ಕಲಿತಿದ್ದೀನಿ ಜಾಸ್ತಿ ನಾನು ವಿನಲ್ಲಿ ವರ್ಕ್ ಮಾಡಿ ಕೇಳಿದಿನಿ ಅಂತ ಹೇಳಕ್ ಇಷ್ಟಪಡ್ತೀನಿ ಯಾಕಂದ್ರೆ ಅಲ್ಲಿ ಡೈರೆಕ್ಟ್ ನಾವು ಮಾತಾಡ್ಬೇಕಾಗತ್ತೆ ಸಿನಿಮಾದಲ್ಲಿ ಬೇರೆಯವರು ನಮ್ ವಾಯ್ಸ್ ಡಬ್ ಮಾಡ್ತಾರೆ ಬಟ್ ವಿನಲ್ಲಿ ಮಾತಾಡಿದಾಗ ಒಂದು ಗೆಸ್ಟ್ ಆಗಿ ಜಡ್ಜ್ ಮಾಡಿದಾಗ ನಾವೇ ಮಾತಾಡಬೇಕು ಹಾಗೆ ಈ ತರ ವೇದಿಕೆ ನಲ್ಲಿ ನಾವೇ ಮಾತಾಡಬೇಕು ಸೊ ಈ ತರ ಈ ಸಂದರ್ಭಗಳಲ್ಲಿ ಮಾತಾಡಬೇಕಂದ್ರೆ ಕಲಿಯೇಬೇಕಾಗಿತ್ತು ನಮ್ಮ ಅತ್ತೆ ಅವರು ತುಂಬಾ ಒಂದು ಅವ್ರಿಗೆ ಬರೀ ಕನ್ನಡ ಮಾತಾಡೋದಕ್ಕೆ ಒಂದು ಒಂದು ಹೆಮ್ಮೆ ಕನ್ನಡದಲ್ಲಿ ಮಾತಾಡಬೇಕು ಅಂತ ಸೊ ಥ್ಯಾಂಕ್ ಯು ಸೊ ಮಚ್ ನಾನು ಜಾಸ್ತಿ ಟೈಮ್ ತಗೊಳ್ಳೋಲ್ಲ ಮಂಜುನಾಥ್ ಅವ್ರ ಕಂಗ್ರ್ಯಾಚುಲೇಷನ್ಸ್ ತುಂಬಾ ಖುಷಿ ಆಯಿತು ದಟ್ ಇಷ್ಟು ಕೆಲಸ ಡಿಸಿನಲ್ಲಿನೂ ಕೂಡ ನೀವು ಇಷ್ಟು ಒಳ್ಳೆ ಒಂದು ಯೋಗ ಪತ್ರ ಒಂದು ಬುಕ್ ಬರ್ದಿದ್ದೀರಂದ್ರೆ ಕಂಗ್ರಾಚುಲೇಷನ್ಸ್ ಟು ಯು ಖಂಡಿತ ತುಂಬಾ ಚೆನ್ನಾಗಿರುತ್ತೆ ನಾನು ಫಸ್ಟ್ ಇದನ್ನ ಉಪೇಂದ್ರ ಅವ್ರಿಗೆ ಕೊಡ್ತೀನಿ ಓಕೆ ಬುಕ್ಸ್ ಓದೋದು ಆಕ್ಚುಲಿ ತುಂಬಾ ತುಂಬ ಖುಷಿ ಆಗುತ್ತೆ ಬುಕ್ಸ್ ಓದೋದಕ್ಕೆ ಅದು ಒಂದು ಬೇರೆ ತರ ಫೀಲ್ ಬಿಕಾಸ್ ನಾವು ಇವತ್ತು ಲೈಕ್ ಬೇರೆ ವಿಜುವಲ್ ಮೀಡಿಯಮ್ ಎಲ್ಲ ನಾವು ನೋಡ್ತಾನೆ ಇರ್ತೀವಿ ಮೊಬೈಲ್ ನೋಡ್ತೀವಿ ಕೆಲಸದಲ್ಲಿ ಇರ್ತೀವಿ ಅದು ಏನೋ ಒಂದು ರೀಲ್ಸ್ ಬಂದು ಹೋಗುತ್ತೆ ಫೈವ್ ಮಿನಿಟ್ಸ್ ಅಟೆನ್ಷನ್ ಸ್ಪ್ಯಾನ್ ಎಲ್ಲರೂ ಕಮ್ಮಿ ಆಗ್ಬಿಟ್ಟಿದೆ ಫೈವ್ ಮಿನಿಟ್ಸ್ ಅಲ್ಲಿ ಮುಗಿಬೇಕು ನಮ್ಗೆ ಕಾರಣ ಎಲ್ಲ ಏನೋ ಒಂದು ಬಟ್ ಈ ತರ ನೋಡಿದಾಗ ಒಂದು ಅಟೆನ್ಷನ್ ಸ್ಪ್ಯಾನ್ ಒಂದು ಬ್ರೈನ್ ಒಂದು ಬುದ್ಧಿ ಒಂದು ಫೋಕಸ್ ಸಿಗುತ್ತೆ ಅಂತ ಎಸ್ಪೆಷಲಿ ಮಕ್ಕಳಿಗೆ ಖಂಡಿತ ನನ್ನ ನಂಬಿಕೆ ನಾವು ಹೇಗಿರ್ತೀವಿ ಮಕ್ಕಳು ಅದನ್ನ ಫಾಲೋ ಮಾಡ್ತಾರೆ ಪೇರೆಂಟ್ಸ್ ನಾವು ಒಂದು ಒಳ್ಳೆ ಮಾದರಿ ಆಗ್ಬೇಕು ಮಕ್ಕಳಿಗೆ ಸೊ ಖಂಡಿತ ರೀಡಿಂಗ್ ಇಸ್ ಅ ವೆರಿ ಗುಡ್ ಹ್ಯಾಬಿಟ್ ಸೊ ಖಂಡಿತ ದೊಡ್ಡವರು ನಾವು ಬುಕ್ಸ್ ಓದಿದ್ರೆ ಖಂಡಿತ ಚಿಕ್ಕವರು ನಮ್ಮಿಂದ ಕಲಿತಾರೆ ಅಂತ ನಮಗಿದೆ ಸೊ ಥ್ಯಾಂಕ್ ಯು ತುಂಬಾ ದೊಡ್ಡವರು ಇದ್ದಾರೆ ಮಾತಾಡ್ತಾರೆ ದಯವಿಟ್ಟು ಶಮಿಸಿ ನನಗೆ ಇನ್ನೊಂದು ಪ್ರೋಗ್ರಾಮ್ ಇತ್ತು ಇವತ್ತು ಅದಕ್ಕೆ ಬೇಗ ಹೊಡ್ತೀವಿ ಕ್ಲಾಕ್ ಬಂದಿದ್ದೀವಿ ಹೌದು ಬಟ್ ತುಂಬಾ ಖುಷಿ ಆಯ್ತು ನಿಮ್ಮೆಲ್ಲರೂ ಭೇಟಿಯಾಗಿ ನಾಳೆ ಮಹಾಶಿವರಾತ್ರಿ ಎಲ್ರಿಗೂ ದೇವ್ರ ಒಳ್ಳೆದ್ ಮಾಡ್ಲಿ ಅಂತ ಥ್ಯಾಂಕ್ ಯು ಸಂದರ್ಭದಲ್ಲಿ ಏನು ಮಾತಾಡಬೇಕು ಅಂತ ನನಗೆ ಅರ್ಥವಾಗ್ತಾ ಇಲ್ಲ ಬಹಳ ಪ್ರೀತಿಯಿಂದ ಕೂತಿದ್ದೀರಿ ಮತ್ತು ಪ್ರೀತಿಯಿಂದ ಮಾತಾಡ್ತೀರ ಜನಗಳೆಲ್ಲ ಅವರು ಅವ್ರು ಮಾತಾಡಿದ್ದನ್ನ ನನಗೇನು ಮಾತಾಡ್ಲಿಕ್ಕೆ ಬಿಟ್ಟೇ ಇಲ್ಲ ಅವರು ಎಲ್ಲ ಅವರೇ ಬಿಟ್ಟಿದ್ದಾರೆ ಹೀಗಾಗಿ ನಾನು ಮಾತಾಡಲಿಕ್ಕೆ ಅರ್ಥ ಏನು ಇಲ್ಲ ಅದರಲ್ಲಿ ನನಗನಿಸ್ತದೆ ಏನು ಅಂತ ಹೇಳಿದ್ರೆ ನಾವು ಮಾತುಗಳನ್ನು ಆಡಬೇಕು ಅಂತ ಅನ್ನಿಸ್ತದೆ ಯಾಕೆಂತಂದರೆ ನಮ್ಮ ಭಾಷೆಗಳ ಭಾರತೀಯ ಭಾಷೆಗಳ ಬಹಳ ಎಲ್ಲುಗಿರೋದೆ ಮಾತುಗಳಲ್ಲಿ ಬರವಣಿಗೆ ಇಲ್ಲ ನಾವು ಬರವಣಿಗೆಯಲ್ಲಿ ಕೃತಕವಾಗಿ ಬರೀತೇವೆ ಆದರೆ ಮಾತಿನಲ್ಲಿ ಮಾತ್ರ ಬಹಳ ಸಹಜವಾಗಿ ಪ್ರೀತಿಯಿಂದ ಮಾತಾಡ್ತೇವೆ ಮತ್ತು ನಾವೇನು ಬುಚ್ಚಿಟ್ಕೊಳ್ಳೋದಿಲ್ಲ ಬಚ್ಚಿಟ್ಕೊಳ್ಳದೆ ಪರ್ಯಕ್ ಬಿಡ್ತೀವಿ ಇದು ನಮ್ಮ ಸ್ವಭಾವ ಇಡೀ ಪ್ರಪಂಚದಲ್ಲಿ ಎಂಬತ್ನಾಲ್ಕು ಎಂಬತ್ತೈದು ಭಾಷೆಗಳಲ್ಲಿ ಮಾತಾಡೋ ಭಾಷೆಗಳು ಅಂತ ಹೇಳ್ತಾರೆ ಎಷ್ಟೊಂದು ಗೊತ್ತಿಲ್ಲ ನನಗೆ ಆದರೆ ಮಾತಾಡೋ ಭಾಷೆಗಳಲ್ಲಿ ನಮ್ಮ ದೇಶ ಬಹಳ ಮಂತು ಮರ ಗೇರು ದೇಶಿಗಳಾದ್ರೆ ಮಾಧ್ಯಮದ ಜೊತೆಗೆ ಬರವಣಿಗೆಯನ್ನು ಮೂಡಿಸ್ಕೊಂಡಿರ್ತಾರೆ ಈಗಾಗಿ ಎಷ್ಟು ವರ್ಷವನ್ನ ಅರ್ಧಕರ್ಥ ವಿಷಯವನ್ನ ಬರವಣಿಗೆಯಿಂದ ಇಲ್ತೋ ಸರ್ ನಮ್ಮಲ್ಲಿ ಆಗಲ್ಲ ಮಾಧ್ಯಮದಲ್ಲಿ ತಿಳಿಸಿದ್ದನ್ನ ಬರವಣಿಗೆಯಲ್ಲಿ ಅನೇಕ ಬಾರಿ ತಿರುಸದಕವೋದಿಲ್ಲ ಅಷ್ಟು ನಾವು ಮಾತುಗಳಲ್ಲಿ ಜಾಬ್ ಮತ್ತು ಮಾತುಗಳನ್ನು ಪಳಗಿಸಿದೆ ಬಹುಶಃ ನಮ್ಮ ಎಲ್ಲ ಭಾಷೆಗಳಿಗೆ ಎರಡು ಎರಡು ಭಾಷೆಗಳಂತ ಖಂಡಿತ ಇರ್ತವೆ ಒಂದು ಬರವಣಿಗೆಯ ಭಾಷೆ ಒಂದು ಭಾಷೆ ಅಂದರೆ ಅದಕ್ಕೂ ಅದಕ್ಕೂ ಅಷ್ಟು ವ್ಯತ್ಯಾಸ ಇರೋದಿಲ್ಲ ವ್ಯತ್ಯಾಸ ಇಲ್ಲದೆ ಹೋದರೂ ಕೂಡ ಆ ಪ್ರತ್ಯಯಗಳು ಆಮೇಲೆ ಇವು ಕ್ರಿಯಾಪದಗಳು ಇವುಗಳೆಲ್ಲ ಸ್ವಲ್ಪ ಬಿಡುವಾಗಿರುತ್ತವೆ ಅಂತೂ ಬರವಣಿಗೆಯ ಭಾಷೆ ಮಾತೃಭಾಷೆ ಬೇಗ మాతృ భాషే కవ్య జాస్తి బరవణ భాష కవ్య ఇ మాతృభాష అత్యది కవ్య ఇత అదెంత కవ్య అంతే నీవు హియ్యవరు ఆ మాతే ఎస్థ పవిత్ర ఇతర ఆ మాతీ అంతే అది ఏదో ఇంత పవిత్రి అంతే అట్టు కవ్యాత్మక మాట్లాడతారు నమ్మహల్ నారదవరు ಪುಸ್ತಕ ಓದಿ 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 ಪುಸ್ತಕದ ಭಾಷೆ ಮಾತಾಡ್ತೀವಿ ಹಳ್ಳಿಯವರು ಹೇಗೆ ಅಲ್ಲ ಅವರು ಭಾಷೆಯನ್ನು ಸೃಷ್ಟಿ ಮಾಡ್ತಾರೆ ಅವರು ನಾವು ಸೃಷ್ಟಿ ಮಾಡೋದಿಲ್ಲ ಇಲ್ಲುದರೂ ಓದ್ತೀವಿ ನಾವು ಬ್ಯಾಪರ್ಡ್ ಮಾಡ್ತೀವಿ ಮಾತಾಡ್ತೀವಿ ಹಳ್ಳಿಗಳು ಹಾಗಲ್ಲ ಸೃಷ್ಟಿ ಮಾಡ್ತಾರೆ ಮಾಡ್ತೀವಲ್ಲ ಆದರೆ ಒಂದು ಕಥೆಯನ್ನು ಅವ್ರಿಗೆ ಏನು ನೀವೇನಾದರೂ ಕೇಳಿದಂತಂದರೆ ಒಂದು ಕಥೆಯನ್ನು ಹೇಳಿದರೆ ಹತ್ತು ಸಲ ಹೇಳಿದರೆ ಹತ್ತು ಕತೆ ಹೇಳ್ತಾರೆ ಹತ್ತು ಥರ ಹೇಳ್ತಾರೆ ಹತ್ತು ತರ ಹೇಳುದ್ರೆ ಹತ್ತು ಕತೆ ಹೇಳ ನಾವು ಕಥೆಯನ್ನು ಬಾಯಪಟ್ಟಿ ಹೇಳವರು ಒಂದು ಕಥೆಯನ್ನ ಇಪ್ಪತ್ತು ಸಲ ಹೇಳಿದ್ರು ಒಂದೇ ಕಥೆ ಹೇಳ್ತಿರ್ತೇವೆ ಕಥೆಗಳಲ್ಲಿ ಕಥೆಯಲ್ಲಿ ವ್ಯತ್ಯಾಸ ಇರೋದಿಲ್ಲ ಅಂದ್ರೆ ನಾವು ಭಾಷೆಯನ್ನು ಸೃಷ್ಟಿ ಮಾಡೋದಕ್ಕೂ ಹಳ್ಳಿಯವರು ಸೃಷ್ಟಿ ಮಾಡೋದಕ್ಕೂ ಎಷ್ಟು ವ್ಯತ್ಯಾಸ ಇರ್ತೇವೆ ಅಂದ್ರೆ ಅಲ್ಲಿ ಸೃಷ್ಟಿ ಮಾಡಿದ್ದು ಭಾಷೆಗೆ ಹೊತ್ತು ನಾವು ಸೃಷ್ಟಿ ಮಾಡಿದ ಪುಸ್ತಕದ ಭಾಷೆ ಹೀಗಾಗಿ ನಮಗೆ ಈ ಭಾಷೆ ಮಾತಾಡ್ತೀವಲ್ಲ ಈ ಪುಸ್ತಕದ ಭಾಷೆ ಮಾತಾಡ್ತೀವಲ್ಲ ಮಾತಾಡಿದ್ದನ್ನ ಮಾತಾಡಿ ಪುಷರೂ ಒಂದೇ ಅಂತ ಮಾತಾಡ್ತಿದ್ದೇವೆ ನಾವೆಲ್ಲ ಒಂದೇ ಥರ ಮಾತಾಡ್ತೀವಿ ನಮಗೆಲ್ಲ ಭಾಳ ಪ್ರೀತಿ ಇದೆ ಮತ್ತು ಆಸಕ್ತಿ ಇದೆ ಮತ್ತು ಭಾಳ ಗೌರವ ಇದೆ ನಿಮ್ಮ ಪ್ರೀತಿ ಗೌರವಗಳಿಗೆ ನಾವು ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಮತ್ತು